ನನ್ನ ನಗರಸಭೆ ಸದಸ್ಯರು ನನಗೆ ಈ ಅವಕಾಶ ಕೊಟ್ಟರು ಅವರ ಮತ ಚಲಾಯಿಸಿ ವಿರೋಧವಾಗಿ ನನಗೆ ಹೆಚ್ಚು ಇದು ಮಾಡಿದ್ದಾರೆ ಅದಕ್ಕೆಲ್ಲರಿಗೂ ಎಲ್ಲ ನಗರಸಭೆ ಸದಸ್ಯರಿಗೂ ಮತ್ತು ನಮ್ಮ ಶಾಸಕರಾದ ಹಾಗೂ ಮಂತ್ರಿಗಳಾದ ಖಾನ್ ಸಾಹೇಬರಿಗೂ ಧನ್ಯವಾದ ಹೇಳ್ತೀನಿ ಹಾಗೂ ಈಶ್ವರ್ ಖಂಡ್ರೆ ಸಾಹೇಬರಿಗೆ ರಾಜಶೇಖರ್ ಪಾಟೀಲ್ ಸಾಹೇಬರಿಗೆ ಬಸವರಾಜಶೆಟ್ಟಿ ಸಾಹೇಬರಿಗೆ ಅರವಿಂದ್ ಕುಮಾರ್ ಅರ್ಲಿ ಅವರಿಗೆ ಹಾಗೂ ನಮ್ಮ ತಂದೆಯವರು ದರ್ಶನಾ ಅವರಿಗೆ ಮತ್ತು ನನ್ನ ಗೆಳೆಯರು ಮತ್ತು ಮುಖ್ಯವಾಗಿ ನನ್ನ ವಾರ್ಡಿನ ಹದಿ ಹದಿಮೂರು ವಾರ್ಡ್ ಸ ನಂಬರ ಎಂದು ಜನರಿದ್ದಾರೆ ನನಗೆ ಮತದಾನ ಹಾಕಿ ಕೆಲಸ ಇಲ್ಲಿ ಕಳಿಸಿದ್ದಾರೆ ಅವರಿಗೆ ನಾನು ಚಿರಋಣಿಯಾಗಿರ್ತೀನಿ ಅವ್ರು ಕೇಳಿಸಿರೋದಕ್ಕೆ ಇದು ನನಗೆ ಸ್ಟ್ಯಾಂಡಿಂಗ್ ಕಮಿಟಿ ಚೇರ್ಮ್ಯಾನ್ ಅವಕಾಶ ಸಿಕ್ಕಿತು ಮತ್ತು ಇದು ನನ್ನ ಸಿ ಎಮ್ ಸಿ ಮೆಂಬರ್ಗಿನ್ನೂ ನಗರಸಭೆ ಸದಸ್ಯರಿಗಿನ್ನೂ ಸ್ವಲ್ಪ ಜಾಸ್ತಿ ಕೆಲಸ ಮಾಡೋಕ್ಕೊಂದು ಅವಕಾಶ ಸಿಕ್ಕಿದೆ ಸಿಟಿ ಎಲ್ಲ ಎಲ್ಲ ವಾರ್ಡಿನ ಕೆಲಸ ಮಾಡುವಂಥ ಒಂದು ಒಂದು ಅವಕಾಶ ಸಿಕ್ಕಿದೆ ಇದರಲ್ಲಿ ಸಣ್ಣ ಪುಟ್ಟ ನಗರಸಭೆಯಲ್ಲಿ ಏನು ಸ್ವಚ್ಛತಾ ಬಗ್ಗೆ ಇದೆ ಅದು ನನ್ನ ಮುಖ್ಯ ಉದ್ದೇಶ ಆಗಿದೆ ಅದರಲ್ಲಿ ನಾನು ನಾನು ಧ್ಯಾನ ಕೊಡ್ತೀನಿ ಮತ್ತು ಸಣ್ಣ ಪುಟ್ಟ ಸ್ಕೀಮ್ಸ್ ಬರುತ್ತೆ ನಗರಸಭೆಯಲ್ಲಿ ಟೇನ್ ಅಲ್ಮಂತಿರುತ್ತೆ ಟ್ವೆಂಟಿ ಫೋರ್ ಪಾಯಿಂಟ್ ಒನ್ ಅಂತೇಳಿ ಒಂದು ಸ್ಕೀಮ್ ಇರುತ್ತೆ ಅದರಲ್ಲಿ ತೀರಾ ಬಡವರೇನಿರ್ತಾರೆ ಅವರಿಗೆ ಟೈಲರಿಂಗ್ ಮಷಿನ್ಸು ಮತ್ತು ಸ್ಕಾಲರ್ಶಿಪ್ಪು ಮತ್ತು ಇನ್ನೂ ಈ ಥರ ಈ ಟ್ಯಾಬ್ ಇರುತ್ತೆ ಕಂಪ್ಯೂಟ್ರು ಈ ಥರ ಸೌಲಭ್ಯಗಳು ಕಲ್ಪಿಸುವಂಥ ಕೆಲಸ ಮಾಡ್ಬೋದು ಈ ಕೆಲಸ ಇನ್ನೂ ಚಿಕ್ಕ ಸ್ಮಾಲ್ ಸ್ಕೀ ಸ್ಕೀಮ್ಸ್ ಏನಿದೋ ಜನರಿಗೆ ತಲುಪ್ತಾ ಇಲ್ಲ ಅದಕ್ಕೆ ಇದ್ರ ಮೇಲೆ ನಾನು ನಂದು ಜಾಸ್ತಿ ಅದ್ರ ಮೇಲೆ ನಾನು ಧ್ಯಾನ ಕೊಟ್ಟು ಎಲ್ಲ ಬಡವ ಜನರಿಗೆ ಇದು ಮುಗ್ಸೋಂಥ ನಾನು ಕೆಲಸ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ